ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ಶಿಕ್ಷಕರ ವರ್ಗಾವಣೆಗೆ ಜಾತಕ ಪಕ್ಷಿಗಳಂತೆ ಕಾಯುತ್ತಿರುವಂತಹ ಎಲ್ಲ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ ಒಂದು ಖುಷಿಯ ವಿಚಾರ ಇವತ್ತು. ಏನಂತಂದರೆ, ಪರಿಷ್ಕೃತ ವೇಳಾಪಟ್ಟಿಯನ್ನು ಇದೀಗ ತಾನೇ ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಹಾಗಾಗಿ ಏನು ಕಳೆದ ಬಾರಿ ಇಲಾಖೆ ಶಿಕ್ಷಕರ ವರ್ಗಾವಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತ್ತು. ಮತ್ತು ಮುಂದಿನ ಪರಿಷ್ಕೃತ ವರ್ಗಾವಣೆ ವೇಳಾಪಟ್ಟಿಯನ್ನು ಬಿಡುವ ಬಗ್ಗೆ ಹಿಂದಿನ ಆದೇಶದಲ್ಲಿ ನಾವು ಗಮನಿಸಿದ್ವಿ ಸ್ನೇಹಿತರೆ. ಹೀಗಾಗಿ ಬಹುಸಂಖ್ಯಾತ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ ಬಹಳ ಖುಷಿಯ ವಿಚಾರ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಈ ಖಂಡಿತ ವರ್ಗಾವಣೆ ಆಗುತ್ತೆ ಅಂತಕ್ಕಂಥದ್ದು ಈ ಮೂಲಕ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮನದಟ್ಟಾಗಿದೆ. ಈಗ ಬಟ್ ಏನೇನೋ ಸ್ವಲ್ಪ ದಿನಾಂಕಗಳು ಬದಲಾವಣೆ ಆಗಿದ್ದಾವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ನೇಹಿತರು ನೋಡ್ಬೋದಾಗಿದೆ. ಅರ್ಜಿ ಇವತ್ತು ಏನು 8ನೇ ತಾರೀಕು 8ನೇ ತಿಂಗಳು 25ರಲ್ಲಿ ಮತ್ತೆ ಈಗ ಪ್ರಕಟ ಆಗಿದೆ ಪರಿಷ್ಕೃತ ವೇಳಾಪಟ್ಟಿ. ಇಲ್ಲಿ ಹೇಳ್ತಾ ಇದ್ದಾರೆ ಮಾಹಿತಿ. ಕರಡು ಪಟ್ಟಿಯನ್ನು ಪ್ರಕಟಣೆ ಮಾಡ್ತಕ್ಕಂಥದ್ದು 12ನೇ ತಾರೀಕು ಮಾಡ್ತಿದ್ದಾರೆ ಮತ್ತೊಮ್ಮೆ, ಇದೇ 12ನೇ ತಾರೀಕು. ಮತ್ತು ವೃಂದವಾರು ಹುದ್ದೆಗಳಿಗೆ ಕಾರ್ಯನಿರತ ಶಿಕ್ಷಕರ ಮರು ಹೊಂದಾಣಿಕೆಯನ್ನು ಶಾಲಾವಾರು ವಿಷಯವಾರು ಮಾಡ್ತಕ್ಕಂಥದ್ದು 11/8/25ಕ್ಕೆ ಮಾಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಜೊತೆಗೆ ಶಿಕ್ಷಕರ ವರ್ಗಾವಣೆಗೆ ಮತ್ತೆ ಅರ್ಜಿ ಸಲ್ಲಿಸುವಂತಕ್ಕಂಥ ಅವಧಿಯನ್ನು ಇದೇ 14/8/2025 ಆಗಸ್ಟ್ 14ರವರೆಗೂ ಮತ್ತೆ ದಿನಾಂಕವನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ ಸ್ನೇಹಿತರೆ. ಜೊತೆಗೆ ಬಹಳ ಇಂಪಾರ್ಟೆಂಟಾಗಿ ಇರ್ತಕ್ಕಂಥ ಮಾಹಿತಿಗಳನ್ನು ಈಗಾಗಲೇ ಕಳೆದ ವರ್ಗಾವಣೆ ವೇಳಾಪಟ್ಟಿಯಲ್ಲಿ ಏನೇನು ಪ್ರಕ್ರಿಯೆ ಇತ್ತಲ್ಲ ಅದನ್ನು ಇಲ್ಲಿ ವಿವರಿಸಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಏನು ಘಟಕದ ಒಳಗೆ ಹೊರಗೆ ಕೋರಿಕೆ, ಮ್ಯೂಚುವಲ್ಲು ಇವೆಲ್ಲ ಶಿಕ್ಷಕರ ಸಂಬಂಧಪಟ್ಟಂತೆ, ಹೆಚ್ಚುವರಿ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಇವೆಲ್ಲ ನಿಯಮಗಳು ಅಡಕವಾಗಿದ್ದಾವೆ. ಬಟ್ ವಿಶೇಷವಾಗಿ ಏನಂತಪ್ಪ ಅಂತಂದರೆ ಮತ್ತೊಮ್ಮೆ ವೇಳಾಪಟ್ಟಿ ಬಿಟ್ಟಿರೋದು ಭಾಳ ಖುಷಿಯ ವಿಚಾರ. ಮತ್ತು ಏನು ಹೆಚ್ಚುವರಿ ಶಿಕ್ಷಕರು ಸಲ್ಲಿಸ್ತಿರ್ತಕ್ಕಂಥ ವಿನಾಯಿತಿ ಆದ್ಯತೆಗಳಿದಾವಲ್ಲ, ಅದನ್ನು ಪರಿಶೀಲನೆ ಮಾಡಿ ಅದನ್ನು ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ಡೇಟನ್ನು ಮೆನ್ಷನ್ ಮಾಡಿದ್ದಾರೆ. ಯಾವ ಡೇಟಪ್ಪ ಅಂತಂದರೆ 16/8/2025ರಂದು ಮಾಡ್ತಾಯಿದ್ದಾರೆ. 16ರವರೆಗೂ ಇದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ಅಕ್ಸೆಪ್ಟ್ ರಿಜೆಕ್ಟ್ ಮಾಡತಕ್ಕಂಥದ್ದು ಮಾಡ್ತಾಯಿದ್ದಾರೆ. ಖಾಲಿ ಹುದ್ದೆಗಳ ಪ್ರಕಟಣೆ ಅದೇ 16ನೇ ತಾರೀಕಿಗೆ ಪ್ರಕಟಣೆ ಆಗ್ತಾಯಿದೆ. ನೋಡ್ತಾಯಿದ್ದೀವಿ, ಇಲ್ಲಿ ಗಮನಿಸ್ತಾ ಇದ್ದೀರಿ ಖಾಲಿ ಹುದ್ದೆಗಳ ಪ್ರಕಟಣೆ. ಜೊತೆಗೆ ತಾತ್ಕಾಲಿಕ ಆದ್ಯತೆ ಪಟ್ಟಿಯನ್ನು ಎಲ್ಲ ಏನು ಅಕ್ಸೆಪ್ಟ್ ರಿಜೆಕ್ಟ್ ಆದಮೇಲೆ ತಾತ್ಕಾಲಿಕ ಆದ್ಯತೆ ಪಟ್ಟಿಯನ್ನು 19ನೇ ತಾರೀಕು ಅದಾದಮೇಲೆ 3 ದಿನಕ್ಕೆ 19/8/25ಕ್ಕೆ ಫೈನಲ್ ಮಾಡ್ತಕ್ಕಂಥದ್ದು ನಡೆಯಲಿದೆ. ಜೊತೆಗೆ ಏನಾದರೂ ಅವರಿಗೆ ತಾತ್ಕಾಲಿಕ ಪಟ್ಟಿಯಲ್ಲಿದ್ದಂಥವ್ರು ಅವ್ರಿಗೇನಾದರೂ ಬಾಧಿತರಾಗಿದ್ದರೆ ಅಥವಾ ಅವ್ರದ್ದು ಮಿಸ್ಸಾಗಿ ಇಲ್ಲಿ ಲೀಸ್ಟಿಗೆ ಸೇರಿದರೆ, ಏನು ನಿವಾರಣಾ ಅಧಿಕಾರಿಗಳು ಇರ್ತಾರಲ್ಲ, ಕುಂದುಕೊರತೆ ನಿವಾರಣಾಧಿಕಾರಿಗಳಿಗೆ ಸಂಪರ್ಕ ಮಾಡಲಿಕ್ಕೆ ಅವರಿಗೆ 19ರಿಂದ 25ರವರೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ದಿನಾಂಕಗಳನ್ನು ನಾವೀಗ ಮತ್ತೊಮ್ಮೆ ನಾವು ತಿಳ್ಕೋಬೇಕಾಗುತ್ತೆ. ಜೊತೆಗೆ ಈ ಎಲ್ಲ ದಿನಗಳನ್ನ ಸ್ವಲ್ಪ ನಾವು ನೆನಪಿಟ್ಕೋಬೇಕು. ಅದರಲ್ಲಿ ಹೆಚ್ಚುವರಿ ಶಿಕ್ಷಕರು ಸ್ವಲ್ಪ ನೆನಪಿಟ್ಕೊಳ್ಳಿ ಈ ಡೇಟನ್ನು. ಹೆಚ್ಚುವರಿ ಶಿಕ್ಷಕರ ಅಂತಿಮ ಪಟ್ಟಿಯನ್ನು ಇದೇ ತಿಂಗಳ 26ನೇ ತಾರೀಕು ಬರ್ತಾಯಿದೆ. ಆ ಡೇಟನ್ನು ನೆನಪಿಟ್ಕೋಬೇಕು. ಹಾಗೆಯೇ ಕೌನ್ಸಿಲಿಂಗ್ ತಾಲೂಕು ಹಂತದಲ್ಲಿ, ಬ್ಲಾಕ್ ಹಂತದಲ್ಲಿ ಕೌನ್ಸಿಲಿಂಗ್ ನಡೀತಾ ಇದೆ. ಹೆಚ್ಚುವರಿ ಶಿಕ್ಷಕರ ಕೌನ್ಸಿಲಿಂಗು ಇದೇ ತಿಂಗಳ 29ನೇ ತಾರೀಕು. ಹೈಸ್ಕೂಲಿಗಾದರೆ 30ನೇ ತಾರೀಕು ಪೂರ್ವಾಹ್ನ ಮಧ್ಯಾಹ್ನ ಮಾಡ್ತಕ್ಕಂಥದ್ದು ನಾವಿಲ್ಲಿ ನೆನಪಿಟ್ಕೋಬೇಕು. ಈ ಡೇಟ್ಗಳು ಬಹಳ ಇಂಪಾರ್ಟೆಂಟ್ ಹೆಚ್ಚುವರಿ ಶಿಕ್ಷಕರಿಗೆ. ಜೊತೆಗೆ ಒಂದು ವೇಳೆ ತಾಲೂಕು ಹಂತದಲ್ಲಿ ಏನು ಬ್ಲಾಕ್ ಹಂತದಲ್ಲಿ ಕೌನ್ಸಿಲಿಂಗ್ ಹೆಚ್ಚುವರಿ ಶಿಕ್ಷಕರಿಗೆ ಮಾಡಿದರೂ ಕೂಡ, ಒಂದು ವೇಳೆ ಮರು ಹೊಂದಾಣಿಕೆ ಸಂಬಂಧಿಸಿದ ಮರು ಹೊಂದಾಣಿಕೆ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಇನ್ನೂ ಜಾಸ್ತಿಯಾಗಿರ್ತಕ್ಕಂಥ ಹೆಚ್ಚುವರಿ ಶಿಕ್ಷಕರು ಇರ್ತಾರಲ್ಲ, ಹುದ್ದೆಗಳು ಸಿಗದೇ ಇದ್ದರೆ ಅಂಥವ್ರನ್ನ ಜಿಲ್ಲಾ ಹಂತದಲ್ಲಿ ಕೌನ್ಸಿಲಿಂಗ್ ಮಾಡ್ತಾರೆ. ಯಾವಾಗ ಅಂತಂದರೆ ಅದೇ ದಿನಾನೇ 29ನೇ ತಾರೀಕೆ ಕೂಡ ಮಾಡ್ತಾರೆ. ಆ ದಿನಾಂಕವನ್ನು ಕೂಡ ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ. ಆಲ್ರೆಡಿ ಈಗ ಆ ಡೇಟ್ಗಳನ್ನು ಕೂಡ ನಾವು ಮತ್ತೊಮ್ಮೆ ಗಮನಿಸ್ತಾ ಇದ್ದೀವಿ ಸ್ನೇಹಿತರೆ. ಜಿಲ್ಲಾ ಹಂತದಲ್ಲಿ ಕೂಡ 29ನೇ ತಾರೀಕೆ, 8ನೇ ತಾರೀಕೆ ಸೇಮ್ 8ನೇ ತಿಂಗಳು 25ರಂದೇ ಅವ್ರಿಗೂ ಕೂಡ ಜಿಲ್ಲಾ ಹಂತದಲ್ಲೂ ಕೂಡ ವರ್ಗಾವಣೆ ಕೌನ್ಸಿಲಿಂಗ್ ಹೆಚ್ಚುವರಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ತಾಲೂಕು ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ 29ನೇ ತಾರೀಕೆ ನಡೀತಿದೆ. ಸ್ನೇಹಿತರೆ, ಜಿಲ್ಲಾ ಹಂತದಲ್ಲೂ ಕೂಡ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯನ್ನು ತಾಲೂಕಲ್ಲಿ ಬ್ಲಾಕ್ ಹಂತದಲ್ಲಿ ಖಾಲಿ ಹುದ್ದೆಗಳು ಉಳಿದ ಮೇಲೆ ಜಿಲ್ಲಾ ಹಂತದಲ್ಲಿ ವರ್ಗಾವಣೆ, ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಮಾಡ್ತಕ್ಕಂಥದ್ದು, ಮರು ಹೊಂದಾಣಿಕೆ ಮಾಡ್ತಕ್ಕಂಥ 29ನೇ ತಾರೀಕೆ ನಡೀತಿದೆ. ಅದೇ ರೀತಿಯಲ್ಲಿ ಜಿಲ್ಲಾ ಹಂತದಲ್ಲೂ ಕೂಡ ಹೆಚ್ಚುವರಿ ಶಿಕ್ಷಕರು ಉಳಿದಿದ್ರೆ PTR ಸಂಖ್ಯೆ ಏನು, ಪೀಪಲ್ಸ್ ಟೀಚರ್ಸ್ ರೇಷಿಯೋ, ಅದಕ್ಕೆ ಅನುಗುಣವಾಗಿ ಹೆಚ್ಚಿನ ಮಕ್ಕಳ ದಾಖಲಾತಿ ಇದ್ದಾರಲ್ಲ ಅಂಥ ಶಾಲೆಯಲ್ಲಿ ಶಿಕ್ಷಕರನ್ನ ಮರು ಹೊಂದಾಣಿಕೆಯನ್ನು ಜಿಲ್ಲಾ ಹಂತದಲ್ಲಿ ಮಾಡ್ತಕ್ಕಂಥ ದಿನಾಂಕವನ್ನು ನಾವು ಗಮನಿಸ್ತಾ ಇದ್ದೀವಿ ಇಲ್ಲಿ ಸ್ನೇಹಿತರೆ. 1-9-1-9-2021 ಹೈಸ್ಕೂಲ್ಗೂ ಮತ್ತು ಪ್ರೈಮರಿಗೂ ಸೇಮ್ ಅದೇ ದಿನಾಂಕದಲ್ಲಿ ನಡೀತಾ ಇದೆ. ಜೊತೆಗೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು, ಜಿಲ್ಲಾ ಹಂತದ ವರ್ಗಾವಣೆ, ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಆದಮೇಲೆ ಜಿಲ್ಲಾ ಹಂತದಲ್ಲಿ ಕೌನ್ಸಿಲಿಂಗ್ ನಡೀತದಲ್ಲ, ಶಿಕ್ಷಕರ ವರ್ಗಾವಣೆ ಜಿಲ್ಲೆ ಒಳಗೆ ನಡೀತಕ್ಕಂಥ ದಿನಾಂಕ ನೋಡೋಣ. 9-9-2021ರಿಂದ ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 12ರವರೆಗೂ 3 ದಿನಗಳ ಕಾಲ ಮುಗೀತದೆ ಪ್ರೈಮರಿದು. ಅದೇ ಹೈಸ್ಕೂಲ್ದು 15ರಿಂದ 16ರವರೆಗೂ ಹೈಸ್ಕೂಲ್ದು ಕೌನ್ಸಿಲಿಂಗ್ ವರ್ಗಾವಣೆ, ಶಿಕ್ಷಕರ ವರ್ಗಾವಣೆ ಜಿಲ್ಲಾ ಹಂತದಲ್ಲಿ ಮುಗಿಯುತ್ತೆ ಜಿಲ್ಲೆ ಒಳಗೆ. ಅದಾದ ನಂತರ ಏನು ಮ್ಯೂಚುವಲ್ ಟೀಚರ್ಸ್ ಪರಸ್ಪರ ವರ್ಗಾವಣೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಶಿಕ್ಷಕರ ವರ್ಗಾವಣೆ 17/9/25ರಂದು. ಅದಾದ ನಂತರ 17ಕ್ಕೆ ಮ್ಯೂಚುವಲ್ ನಡೀತಿದ್ದಾವೆ ಜಿಲ್ಲೆ ಒಳಗೆ. ಅದೇ ರೀತಿಯಲ್ಲಿ ಮತ್ತು ನಿರ್ದಿಷ್ಟಪಡಿಸಿದ ತಾಂತ್ರಿಕ ಸಹಾಯಕರನ್ನು ಗಣಕೀಕೃತ CRP BRP ಏನಿದ್ದಾವಲ್ಲ ಅವ್ರದ್ದು 18ನೇ ತಾರೀಕು ನಡೀತಾ ಇದೆ ಕೌನ್ಸಿಲಿಂಗು, 18ನೇ ತಾರೀಕು ಸೆಪ್ಟೆಂಬರ್ 18ರಂದು. ಅದ್ರ ಜೊತೆಗೆ ಈಗ ಜಿಲ್ಲಾ ಹಂತದ ಆದಮೇಲೆ ವಿಭಾಗದೊಳಗೆ ನೋಡಿ ನಾವು ಕೌನ್ಸಿಲಿಂಗನ್ನು ನೋಡ್ತಾ ಇದ್ದೇವೆ. 3/10 ಅಕ್ಟೋಬರ್ 3ರಂದು ನಡೀತಾಯಿದೆ ವಿಭಾಗದ ಮಟ್ಟದಲ್ಲಿ. ಯಾರ್ಯಾರು ಡಿವಿಷನಲ್ಲಿ ಅರ್ಜಿ ಹಾಕಿರ್ತಾರಲ್ಲ ಅವ್ರದ್ದೆಲ್ಲ ಅಕ್ಟೋಬರ್ 3ಕ್ಕೆ ವರ್ಗಾವಣೆ ಕೌನ್ಸಿಲಿಂಗ್ ನಡೀತಾ ಇದ್ದಾವೆ. ಜೊತೆಗೆ ಬಹಳ ಮುಖ್ಯ ಜಿಲ್ಲಾ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ ಸ್ನೇಹಿತರೆ. ಇದನ್ನು ಕೌನ್ಸಿಲಿಂಗು ಖಾಲಿ ಹುದ್ದೆಗಳ ಪ್ರಕಟಣೆಯನ್ನು ಅಕ್ಟೋಬರ್ 4 ನಡೀತಿದೆ. ಕೌನ್ಸಿಲಿಂಗ್ ಯಾವಾಗಪ್ಪ ಅಂತಂದ್ರೆ ಔಟ್ ಆಫ್ ಡಿವಿಷನ್ದು ಅಕ್ಟೋಬರ್ 6ರಿಂದ ಅಕ್ಟೋಬರ್ 10ರವರೆಗೂ ವರ್ಗಾವಣೆ ಕೌನ್ಸಿಲಿಂಗ್ ನಡೀತಾ ಇದೆ. ಪ್ರೈಮರಿ 13ರಿಂದ 16ರವರೆಗೂ ಹೈಸ್ಕೂಲ್ ವರ್ಗಾವಣೆ ನಡೀತಾ ಇದೆ. ಔಟ್ ಆಫ್ ಡಿವಿಷನ್ದು ಲೆವೆಲ್ಲು ಶಿಕ್ಷಕರ ವರ್ಗಾವಣೆ. ಜೊತೆಗೆ ಪರಸ್ಪರ mutual out of division mutual ವರ್ಗಾವಣೆ ನಡೀತಕ್ಕಂಥ ಡೇಟು ಅಕ್ಟೋಬರ್ 18ಕ್ಕೆ ನಡೀತಾ ಇದೆ ಸ್ನೇಹಿತರೆ. ಹಾಗಾಗಿ ಇವೆಲ್ಲ ದಿನಾಂಕಗಳನ್ನು ಸ್ನೇಹಿತರೆ ನಾವು ನೆನಪಿಟ್ಕೋಬೇಕು. ಇದನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವೆಲ್ಲ ಡೇಟ್ಗಳನ್ನು ನಾವು ನೆನಪಿಟ್ಕೊಳ್ಳೋಣ. ಮುಖ್ಯವಾಗಿ ಏನಂತಂದರೆ ಶಿಕ್ಷಕರಿಗೆ ಏನು ವರ್ಗಾವಣೆ ಆಕಾಂಕ್ಷಿತರಿದ್ದೀರಲ್ಲ, ನಿಮಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಇದೇ ವರ್ಗಾವಣೆ ಅಂತಿಮ ಅಂತ ಭಾವಿಸಿದ್ದೇನೆ. ಖಂಡಿತ ಯಾವಾಗಲೂ ಕೂಡ ನಾವು ಹೇಳಿದ್ವಿ, ಶಿಕ್ಷಕರ ವರ್ಗಾವಣೆ ಯಾವಾಗಲೂ ನಡೆದೇ ನಡೆಯುತ್ತೆ. ಕಳೆದ 3 ವರ್ಷಗಳಿಂದ ಕೂಡ ಪ್ರಯತ್ನ ಆಗಿದೆ. ಅದರ ಪ್ರಕಾರ ಶಿಕ್ಷಕರ ವರ್ಗಾವಣೆ ನಿರಂತರವಾಗಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಶಿಕ್ಷಕರ ವರ್ಗಾವಣೆ ನಿಲ್ಲಬಾರ್ದು. ನಿರಂತರವಾಗಿ ನಡೆದಾಗ ಏನಂತಾರೆ, ಕನಿಷ್ಠ ಸ್ವಲ್ಪ ಶಿಕ್ಷಕರಿಗಾದ್ರು ಕೂಡ ಅನುಕೂಲ ಆಗಲಿ. ಬರ್ತಾ ಬರ್ತಾ ಸಂಖ್ಯೆಗಳು ಕಡಿಮೆ ಆಗುತ್ತೆ. ಮುಂದಿನ ಮತ್ತೆ ನಿಮ್ಮೆಲ್ಲರ ಮಾಹಿತಿಗಾಗಿ ಶಿಕ್ಷಕರ ವರ್ಗಾವಣೆ ಆಗಿರ್ಬೋದು, ಯಾವುದೇ ಮಾಹಿತಿ ಆಗಿರ್ಬೋದು, ಅದನ್ನು ಕಾಲಕಾಲಕ್ಕೆ ನೀಡ್ತೀನಿ ಸ್ನೇಹಿತರೆ. ಯಾವತ್ತೂ ಕೂಡ ಶಿಕ್ಷಕರ ಪರವಾಗಿ, ನೌಕರ ಪರವಾಗಿ ವಿಡಿಯೋಗಳ ಮುಖಾಂತರ ಸಂದೇಶವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.